ದೇಶ ದಿವಾಳಿ ಮಾಡ್ಯಾರೋ ನಾವನ್ ಪುಡಾರಿಗಳು ಭಾರತ ಒತ್ತೆ ಇಟ್ಟಾರೋ. ದೇಶ ದಿವಾಳಿ ಮಾಡ್ಯಾರೋ ನಾವನ್ ಪುಡಾರಿಗಳು ಭಾರತ ಒತ್ತೆ ಇಟ್ಟಾರೋ. ಉದಾರೀಕರಣ ಅಂತಾರೋ, ಖಾಸಗೀಕರಣ ಮಾಡ್ತಾರೋ, ಆರ್ಥಿಕ ನೀತಿ ರೂಪಿಸಿಕೊಂಡು ಎಲ್ಲವೆದ್ದು ಒಯ್ದಾರೋ. ನಾವನ್ ದೇಶ ದಿವಾಳಿ ಮಾಡ್ಯಾರೋ ನಾವ್ ಪುಡಾರಿಗ.
ನೀನು ಯಾವನೇ ನೀನು?
ಏಯ್, ಯಾವಲ್ಲ ಅವನು? ಯಾರ್ಲಾ ಕೂಗಿದ್ದು?
ನೀ ಯಾವನೇ ಕೇಳಕ್ಕೆ?
ನಿಮ್ದೇ ಮಲ್ಗಕ್ಕೂ ಬಿಡಲ್ವಲ್ರು. ಊರ್ನಾಗ ನಿಮ್ ಕಾಟ ಸಾಲ್ದು ಅಂತ ಈ ಕಾಡ್ನಾಗ ಬಂದ್ ಮಲ್ಗೋದ್ರ ಬಿಡಲ್ವಲ್ಲ. ಯಾರ್ಲಾ ಕೂಗಿದ್ದು? ಏ ಯಾರ್ಲ? ಓಹೋ, ಯಾರ್ಲಾ ನೀನು?
ನೀ ಯಾವನೇ ಕೇಳಕ್ಕೆ?
ಆ ಹ್ಞೂ ಕಣಪ್ಪ, ಊರಾಗ ಮಾತಾಡಿದ್ರೆ ಜನರು ನೆಮ್ಮದಿ ಹಾಳಾಗೋಯ್ತದೆ, ಇಲ್ಲಿ ಕಾಡಾಗ ಬಂದ್ ಮಾತಾಡಿದ್ರೆ ದೆವ್ವ ನಿನ್ ನೆಮ್ಮದಿ ಹಾಳಾಗೋಯ್ತದ.
ನೆಮ್ಮದಿ ಹಾಳು ಮಾಡ್ತಿದ್ಯಾ ಅಲ್ವಾ ಮತ್ತೆ?
ನೀನ್ ದೆವ್ವ ಆಗಿ ಮರದಾಗ ನ್ಯಾತಾಡ್ಕೊಂಡು ನಿನ್ ನೆಮ್ಮದಿ ಹಾಳು ಮಾಡ್ಕೊಂಡ್ರೆ ನೀನು ನನಗೆ ಹೇಳಕ್ ಬಂದಿದ್ದಿ ನೆಮ್ಮದಿ ಹಾಳಾಗೋಯ್ತದೆ ಅಂತ. ಏನ್ ನಿನ್ ಕಷ್ಟ? ಅಲ್ಲ ಕಣ್ಲೆ ದೆವ್ವ, ಎಲ್ಲಾ ದೆವ್ವಗಳು ಹುಣಸೆ ಮರದಾಗಿದ್ರೆ ನೀನ್ ಯಾಕಲ್ಲ ಹಿಂಗ್ ಬಂದು ಹೊಗೆ ಮರಕ್ ನೇತಾಕೊಂಡಿದ್ದಿ?
ಹಂಗೆ ಒಸಿ ಪಕ್ಕಕ್ಕೆ ನೋಡು.
ಓಹೋ, ಹೊಗೆ ಮರ ಅಲ್ವಾ ನಿಂದು ಮನೆ ಪಕ್ಕದ್ದು ಬೇವಿನ ಮರನು? ಓಹೋ, ಸೂಪರ್ ಸೂಪರ್. ಏನ್ ಸಮಾಚಾರ ನಿಂದು? ಏನ್ ಹೇಳೋ? ಏ ದೆವ್ವ ಹೇಳು, ಮಾತಾಡು.
ಇಲ್ಲಿ ಯಾಕೆ ಬಂದು ವಾಪಸ್ಸಿದ್ಯಾ?
ಏ ನಿಮ್ಮ ಅಪ್ಪನ ಮನೆ ಆಸ್ತಿನೇ ಇದೆಲ್ಲ ಹೊಲ? ಏಯ್ ದೆವ್ವ ಮಾತಾಡು. ಈಗ ಒಂದ್ ಕೆಲಸ ಮಾಡು, ನೀನು ನನ್ನ ಹತ್ರ ವಾದ ಮಾಡೋದ್ ಬೇಡ. ನೀನ್ ದೆವ್ವ ಅಲ್ವಾ? ನಿನ್ ಮನ್ಸು ಮಾಡ್ರೆ ಏನ್ ಬೇಕಾದ್ರೂ ಮಾಡ್ತೀಯ ಅಲ್ವಾ? ಹಾ, ನೀನೇ ಮ್ಯಾಜಿಕ್ ಮಾಡ್ಬಿಟ್ಟು ನಿಮ್ CM ಇಂದ ನಂಗೊಂದು ಫೋನ್ ಮಾಡಿಸು, ಇಬ್ರು ಚರ್ಚೆ ಮಾಡೋಣ. ನೀನ್ ಮಾಡ್ತಾರೆ ಸರಿನಾ, ನಾನ್ ಮಾತಾಡ್ತಾರೆ ಸರಿನಾ, ಚರ್ಚೆ ಆಗ್ಬಿಡ್ಲಿ ಬಿಡು. ಊರಾಗೂ ನಮ್ ನೆಮ್ಮದಿ ಇಲ್ಲ, ಇಲ್ಲಿ ಬಂದ್ ಮಲ್ಗಕ್ಕೂ ನೀನ್ ನೆಮ್ಮದಿ ಕೊಡಲ್ಲ. ಆಯ್ತು, ಒಂದ್ ಫೋನ್ ಮಾಡ್ಸು ನೋಡೋಣ. ಅಯ್ಯ, ಏ ಸರಿಯಾದ ದೆವ್ವ ಕಡ್ಲೆ ನೀನು, ಮ್ಯಾಜಿಕ್ ದೆವ್ವ ತಗೊಳ್ಳಿ. ನನ್ ಮಗನ್ ಫೋನ್ ಬಂದೇ ಬಿಡ್ತು. ಆ ನಿಮ್ ಮುಖ್ಯಮಂತ್ರಿ ಮಾತಾಡ್ತಾರೆ, ಸಿದ್ದು CM ಡಾಮಾರ್ ಮಾತಾಡ್ತೀನಿ ನೋಡೋಣ. ಹಲೋ ಸಾಹೇಬ್ರೆ, ನಮಸ್ಕಾರ ಸಾಹೇಬ್ರೆ, ಹೇಳಿ ಸಾಹೇಬ್ರೆ. ಹಾ ಹ್ಞೂ ಸಾಹೇಬ್ರೆ, ನಮಗ್ ನಾಚಿಕೆ ಇಲ್ಲ, ನಮಗ್ ಮರ್ಯಾದೆನೂ ಇಲ್ಲ, ಹೌದು ನಮಗ್ ನಿಯತ್ತೂ ಇಲ್ಲ. ನೀವು ಈ ಸಮುದಾಯಕ್ಕೆ ಎತ್ತೆತ್ತಿ ಕೊಟ್ಬಿಟ್ಟಿದ್ದೀರಲ್ಲ, ಅದನ್ನೆಲ್ಲ ತಿಂದು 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 ನಮ್ಗೆ ಕೊಬ್ಬು ಬಂದ್ಬಿಡೋದು ಸಾಹೇಬ್ರೆ, ಮುಖ್ಯಮಂತ್ರಿ ಸಾಹೇಬ್ರೆ. ಹೌದು, ಇಲ್ಲ ಬಿಡಿ, ನಮಗ್ ನಿಯತ್ತಿಲ್ಲ. ಹೌದು ಹೌದು ಸಾಹೇಬ್ರೆ, ನಮಗ್ ನಿಯತ್ತಿಲ್ಲ. ನೀವು ದಲಿತರಿಗೆ ಕೊಟ್ಟಿರೋದು ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು, ತಿಂದು ತಿಂದು ನಮ್ಗೆ ಕೊಬ್ಬು ಬಂದ್ಬಿಟ್ಟದೆ, ನಮಗ್ ನಿಯತ್ತಿಲ್ಲ. ನಾನು ಎರಡೇ ಎರಡು ಪ್ರಶ್ನೆ ಕೇಳ್ತೀನಿ ಸಾಹೇಬ್ರೆ, ತಾವು ದಯಮಾಡಿ ಉತ್ತರ ಹೇಳ್ಬಿಡಿ.
ಕಳೆದ ಸಾರಿ ನೀವು 2013ರಿಂದ 2018ರವರೆಗೂ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರಿ, ಹೌದಲ್ವಾ? 1,23,000 ಕೋಟಿ ರೂಪಾಯಿನ ನೀವು 5 ವರ್ಷದಲ್ಲಿ ದಲಿತರ ಅಭಿವೃದ್ಧಿಗೆ ಅಂತ ಬಿಡುಗಡೆ ಮಾಡಿದ್ದಂತ ಹೆಗ್ಗಳಿಕೆಯನ್ನು ಪಡ್ಕೊಂಡ್ರಿ, ಹೌದಲ್ವಾ? ಆದ್ರೆ ನಿಜವಾಗ್ಲೂ ದಲಿತರು ಕೊಟ್ಟಿದ್ದೆ ಸ್ವಾಮಿ? ಸಾಹೇಬ್ರೆ, ಸ್ವಲ್ಪ ಜೋರಾಗಿ ಹೇಳಿ, ನಮ್ ಕಿವಿ ಕಿವಿಡು. ಹೌದು ಹೇಳಿ, ಎಷ್ಟು ಕೊಟ್ರಿ? 1,23,000 ಕೋಟಿನಲ್ಲಿ ಸುಮಾರು ಏನಿಲ್ಲ ಅಂದ್ರೂ ಕೂಡ 80,000 ಕೋಟಿನ ನೀವು ನೀರಾವರಿಗೆ ಎತ್ಕೊಂಡ್ಬಿಟ್ರಲ್ಲ. ನೀರಾವರಿ ತಪ್ಪಲ್ನಲ್ಲಿ ದಲಿತರ ಜಮೀನು ಎಷ್ಟವೆ? ನೂರಾರು ಕೋಟಿ ಅವೋ, ಸಾವಿರಾರು ಕೋಟಿ ಅವೋ ನಮ್ದು? ಎಷ್ಟು ಎಕರೆ ಅವೆ? ಇಲ್ಲ, 1% ನಮ್ಮ ಭೂಮಿ ಇಲ್ಲ. ಇನ್ನೊಂದು 10% ದುಡ್ಡು ತಗೊಂಡೋಗ್ಬಿಟ್ಟು ನಾನು ಕ್ರೀಡಾಂಗಣ ಅಭಿವೃದ್ಧಿ ಮಾಡ್ತೀನಿ ಅಂತ ಹೊಂಟ್ರಿ. ಕ್ರೀಡಾಂಗಣಕ್ಕೆ ಅಭಿವೃದ್ಧಿ ಮಾಡಿದ್ರೆ ದಲಿತರ ಅಭಿವೃದ್ಧಿ ಹೆಂಗಾಗ್ತದೆ? ಇನ್ನೊಂದು 10% ತಗೊಂಡೋಗ್ಬಿಟ್ಟು ರೋಡು, ಬೆಂಗಳೂರು ರೋಡೆಲ್ಲ ರಿಪೇರಿ ಮಾಡಕ್ ಹಾಕೊಂಬಿಟ್ರಿ. ಆ ರೋಡ್ ಮೇಲೆ ಕೇಳಿದ್ದಕ್ಕೆ ನೀವು ಓಡಾಡಲ್ಲ, ದಲಿತರು ಓಡಾಡಲ್ಲ ರೋಡ್ಗಳು ಅಂತ ಅಂದ್ಬಿಟ್ರ. ಮತ್ತೆ ಸ್ಪೆಷಲ್ ಕೇಸ್ ಅಂತ, ವಿಶೇಷವಾದಂತ ಪ್ರಕರಣ ಇದು ಅಂತ ನಮಗೆ ದುಡ್ಡು ಕೊಟ್ಟಿದ್ದೆ ಯಾಕೆ ನಮ್ಮ ಹೆಸರಿನಲ್ಲಿ? ಬೇರೆ ಜಾತಿಯವರೆಲ್ಲ ದಲಿತರನ್ನ ಛೀ ಥೂ, ಈ ನನ್ನ ಮಕ್ಳಿಗೆ ನಂಬಿಕೆ ಇಲ್ಲ, ಈ ನನ್ನ ಮಕ್ಳಿಗೆ ನಿಯತ್ತಿಲ್ಲ, ಎಷ್ಟು ಲಕ್ಷ ಕೊಟ್ಟರು ಉದ್ಧಾರ ಆಗಲ್ಲ ಇವರು ಅಂತ ಅನ್ನಿಸ್ಕೊಳಕ. ಹಿಂಗೆ 10% 55% ಅಂತ ಎತ್ಬಿಟ್ಟು ಕೊನೆಗೆ ಅಲ್ಲಿ ಉಳಿದಿದ್ದೆ 20%. ಅಂದ್ರೆ ಎಷ್ಟಾಯ್ತು? 1,23,000 ಕೋಟಿನಾಗೆ ಒಂದು 17-18 ಸಾವಿರ ಕೋಟಿ. ಅದ್ರಾಗೆ ನಿಮ್ಮ ಮಿನಿಸ್ಟ್ರಿಗೆ, ಅವ್ರ PAಗಳಿಗೆ, ಇಲಾಖೆಯವ್ರಿಗೆಲ್ಲ ಇರೋ ಸಂಬಳ, TA DAಗಳು ಎಲ್ಲ ಹೋಯ್ತು. ಎಷ್ಟು ಉಳಿತು? ಇನ್ನೊಂದು 7-8% ಉಳಿತು. ಅಂದ್ರೆ ಹತ್ರದ 12,000 ಕೋಟಿ ರೂಪಾಯಿ. 1,23,000 ಕೋಟಿ ರೂಪಾಯಿ ನಾ ದಲಿತರು ಕೊಟ್ಟೆ ಅಂತ ಅನೌನ್ಸ್ ಮಾಡ್ಬಿಟ್ಟು 12ರಿಂದ 13,000 ಕೋಟಿ ಉಳಿಸ್ಬಿಟ್ಟು ಅದ್ರಾಗ 40% ಕಮಿಷನ್ನು, ಇನ್ನೊಂದು 6-7 ಸಾವಿರ ಕೋಟಿ ರೂಪಾಯಿ ಜನಕ್ಕೆ ಬಂತು. ಏನಕ್ಕೆ? 5,000 ಕುರಿ ಸಾಕಕ್ಕೆ, 10,000 ಹಸ ತಗೊಳಕ್ಕೆ. ಭೂಮಿ ಕೊಡ್ರಿ ಸ್ವಾಮಿ. 6.5 ಲಕ್ಷ ಕುಟುಂಬಗಳು ಒಂದು 10,000 10 ಲಕ್ಷ ಎಕರೆ ಜಮೀನು ನಮಗ್ ಬರ್ಬೇಕು ಅಂತ ಉಳುಮೆ ಮಾಡಕ್ಕೆ ಅಂತ ಅರ್ಜಿ ಹಾಕೊಂಡ್ ಕೂತಾರಲ್ಲ, ಕೊಟ್ಟಿದ್ರ ಭೂಮಿನ? ದಲಿತರ ಭಾಗ್ಯ ವಿಧಾತ್ರೆ ಸಾಹೇಬ್ರೆ ಮಾತಾಡಿ. ಹಾಳಾಗೋಗ್ಲಿ, ಅದು ಹೋಯ್ತು, ಹೋಗಿದ್ದೋಗ್ಲಿ ಬಿಡಪ್ಪ, ಇನ್ ಮುಂದೆ ಏನಾದ್ರು ಬುದ್ಧಿ ಕಲಿತಾರೆ ಅಂತ ಅನ್ಕೊಂಡ್ರೆ, ನೀವು ಎಲೆಕ್ಷನ್ ಮುಂಚೆ ಆಶ್ವಾಸನೆ ಕೊಟ್ಟಿದ್ದೇನು? ನಾನು ಅಧಿಕಾರಕ್ಕೆ ಬಂದ ತಕ್ಷಣ ಒಳ ಮೀಸಲಾತಿ ಜಾರಿ ಮಾಡ್ತೀನಿ. ಮಾಡಿದ್ರ? ಕುಂಟ್ ನೆಪಗಳನ್ನ ಹೇಳ್ತಾ ಇದ್ರ. ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಡ್ತು. ನಾವು ವಿರೋಧ ಮಾಡುವಂತ ಮೋದಿ ಗೌರ್ಮೆಂಟ್ ಯಾವ ಕೆನೆ ಪತ್ರನೂ ಇಲ್ಲ ಹೊಗಾಯ ಅನ್ಬಿಡ್ತು. ಇನ್ನಾದ್ರೂ ನೀವು ಏನಾದ್ರು ಮಾಡ್ತೀರಾ ಅಂತಂದ್ರೆ ಸಂಧಾನ ಮಾಡ್ತೀನಿ ಅಂತ ಕೂತಿದ್ರ. ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟ ಮೇಲೆ ಸಂಧಾನ ಮಾಡೋ ಕೆಲಸ ಏನ್ ರೈತ ಸ್ವಾಮಿ ನಿಮ್ದು? ಸಾಹೇಬ್ರೆ ಮಾತಾಡಿ. ಫೋನ್ ಮಾಡ್ಬಿಟ್ಟಿದ್ರ, ದೆವ್ವ ಮಾಡ್ಸದೆ ನಮ್ಗೆ. ನೀವು ನಮ್ಮ ಮಾತು ಕೇಳಲ್ಲ, ಕೊನೆ ಪಕ್ಷ ದೆವ್ವದ ಮಾತಾತ್ರ ಕೇಳ್ತಿರಲ್ಲ, ಅದೇ ನಮ್ಗೆ ಬಹಳ ಖುಷಿ ಆಯ್ತು. ಈಗ ನೋಡಿದ್ರೆ ಮೊದಲನೇ ಅವಧಿಗೆನೆ 11,000 ಕೋಟಿ ಕದ್ಬಿಟ್ರ. ಹೌದು ಸ್ವಾಮಿ, ನಾವು ಕದ್ರ ಅಂತಾನೆ ಹೇಳೋದು, ನೀವು ಕಳ್ತನನೇ ಮಾಡಿದ್ದು. ಹೌದು, ಹ್ಞೂ ಹೌದು, ಚಾಮರಾಜನಗರದಲ್ಲಿ 420 ಅಂತಾನೆ ಕರೆದಿದ್ದು ನಾನು. ಸತ್ಯ ಸುಳ್ಳೇನು? ಅದು ತುಂಬಾ ಕೆಟ್ಟದಾಗ ಕಾಣ್ತದೆ ಅಂತ ಗೊತ್ತು ನನಗೆ. ಆದ್ರೆ ನೀವು ಮಾಡಿದ್ದೇನು? ಏನ್ 420 ಅಂತಂದ್ರೆ ಚೀಟಿಂಗ್ ಮಾಡಿದವರು ಅಂತ, ಮೋಸ ಹೇಳ್ದವರು, ಸುಳ್ಳು ಹೇಳ್ದವರು ಅಂತ. ನೀವು ನಮ್ಗೆ ಸುಳ್ಳು ಅಲ್ವಾ ಹೇಳಿದ್ದು? ಇಡೀ ಸಮಾಜಕ್ಕೆ ಹೇಳ್ತಾ ಇದ್ದೀರಾ ದಲಿತರ ಅಭಿವೃದ್ಧಿಗೆ 34,000 ಕೋಟಿ ಕೊಟ್ಟಿದ್ದೀರಿ ಮೊದಲನೇ ವರ್ಷ ಅಂತ, 11,000 ಕೋಟಿ ಕದ್ದಿದ್ದೀರಾ. ಈಗ 39,000 ಕೋಟಿ ಕೊಟ್ಟಿದ್ದೀನಿ ಅಂತ ಅನೌನ್ಸ್ ಮಾಡ್ತಾ ಇದ್ದೀರಾ. 14,000 ಕೋಟಿ ಕದಿಯಕ್ಕೆ ಪ್ಲಾನ್ ಹಾಕಿದ್ದೀರಾ ಕಳ್ತನಕ್ಕೆ. ಇನ್ನೇನ್ ಹೇಳ್ಬೇಕು ನಾವು ನಿಮ್ಗೆ? ನಾವು ಅಭಿವೃದ್ಧಿ ಆಗೋದ್ ಬೇಡವೋ? ನಾವು ಉದ್ಧಾರ ಆಗೋದೇ ಬೇಡವೋ? ಅಲ್ಲ ಸ್ವಾಮಿ, ನಮ್ಮ ಮಕ್ಳು ವಿದೇಶಕ್ಕೆ ಹೋಗಿ ಓದ್ತಾರೆ ಅಂತಂದ್ರೆ ಅದಕ್ಕೂ ಕಲ್ಲು ಹಾಕಕ್ ಬಂದಿದ್ದೀರಲ್ಲ. ಆ ನೀವು ನಂಬಿದ ಬೇರೆ ದೇವರು ನಿಮ್ಮನ್ನು ಉದ್ಧಾರ ಮಾಡೋಣ ಹೇಳ್ರಿ ನೋಡೋಣ. ಡಗ್ಗನಕ ಜಗ್ಗನಕ ಅಂತ ಇರೋ ಕಡಿಕುಂಟ ಹೆಜ್ಜೆ ಹಾಕ್ತಿರಲ್ಲ, ಆ ದೇವ್ರು ನಿಮ್ಮನ್ನು ಉದ್ಧಾರ ಮಾಡ್ತಾರೆ, ಬೇರೆ ದೇವ್ರು ಉದ್ಧಾರ ಮಾಡ್ತಾರೆ ನಿಮ್ಮನ್ನ. ಒಳ್ಳೇದಾಗ್ತೈತ ನಿಮ್ಗೆ? ನಮ್ಮ ಮಕ್ಳು ಎಜುಕೇಶನ್ ಮಾಡಿದ್ರೆ ನಿಮ್ಮ ಹತ್ರ ಕಾಸಿಲ್ವಂತೆ, ಕಾಶಿಗೆ ಹೋಗಪ್ಪ, ಕಾಶಿಗೆ ಹೋಗಿ ಏನು ಬೊಂಡ ತಿನ್ಕೊಂಬರೋಣ, ಗಯಾಗ ಹೋಗಪ್ಪ ಟೂರ್ಗೆ, ಕಾಸು ಕೊಡ್ತೀನಿ. ಆಮೇಲೆ ನಿಮ್ಮ ಪಕ್ಷದ MLA ಆಗಿದ್ರು ಅವಾಗ UT Khader, ಈಗ ಸಭಾಪತಿಗಳು ಅವರು, ನಾವು ಏನೋ ಧರ್ಮಕ್ಷೇತ್ರಗಳಿಗೆಲ್ಲ ಹೋಗೋದಕ್ಕೆ ಮುಸಲ್ಮಾನರಿಗೆ ದುಡ್ಡು ಕೊಡ್ತಾರೆ, ನೀವು ಶಬರಿಮಲೆಗೆ ಹೋಗೋಕೆ ದುಡ್ಡು ಕೊಡಿ, ಕೊಟ್ಟು ಕಳ್ಸಿ ಸ್ವಾಮಿಯೇ ಅಯ್ಯಪ್ಪ ಅನ್ಕೊಂಡು ತಿರ್ಗಾಡ್ಕೊಂಬರ್ಲಿ, ಅವ್ರ ಹತ್ರ ಕಾಸಿಗೆ ಗತಿ ಇಲ್ಲ. ನಮ್ಮ ಮಕ್ಳು ಸ್ಕೂಲ್ಗೆ ಹೋಗಕ್ಕೆ ಕಾಸು ಕೊಡ್ರಿ, ಕಾಸಿಲ್ವಂತೆ. ನಮ್ಮ ಮಕ್ಳು ಕಾಲೇಜ್ಗೆ ಹೋಗ್ತವೆ ದುಡ್ಡು ಕೊಡ್ರಿ, ಇಲ್ವಂತೆ. ನಮ್ಮ ಮಕ್ಳು PhD ಮಾಡ್ತಾರೆ ದುಡ್ಡು ಕೊಡ್ರಿ, ಇಲ್ವಂತೆ. ನಮ್ಮ ಮಕ್ಳು ಫಾರಿನ್ ಹೋಗಿ ಓದ್ಕೊಂಬತ್ತಾರೆ ಕೊಡ್ರಿ ಕಾಸು, ಕಾಸಿಲ್ವಂತೆ. ಮತ್ತೇನ್ಕಪ್ಪ ಕಾಸದೆ ಅಂತಂದ್ರೆ ಕಾಸಿಗೆ ಹೋಗ್ಬೇಕಂತೆ. ಕಳ್ಸ್ರಿ ನಿಮ್ಮ ಮಕ್ಕಳನ್ನ ಕಾಸಿಗೆ, ನಿಮ್ಮ ಮೊಮ್ಮಕ್ಕಳು ಕಳ್ಸ್ರಿ. ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಟ್ಟು ನಿಮ್ಮ ಮೊಮ್ಮಕ್ಕಳು ಸ್ಕೂಲು ಕಾಲೇಜ್ ಕಳಿಸ್ತಿರಲ್ಲ, ಕಳ್ಸ್ರಿ ನಿಮ್ಮ ಮಕ್ಕಳನ್ನ ಕಾಶಿಗೆ, ತಿರ್ಕೊಂಬರ್ಲಿ, ಕಾಶಿ ನೀರಾಗ ಮುಳ್ಕೊಂಬರ್ಲಿ, ಚರ್ಮ ರೋಗ ಬರ್ಸ್ಕೊಂಬರ್ಲಿ. ನಮ್ಮ ಹತ್ರ ಮಾತಾಡಕ್ ಆಗಲ್ಲ ಬಿಡಿ ನಿಮ್ ಕೈನಲ್ಲಿ, ಸತ್ಯ ಹೇಳ್ತೀವಲ್ವಾ ನಿಮ್ಗೆ ಹಂಗೇನೆ. ಅದಿರ್ಲಿ ಬಿಡಿ ನಮ್ಮ ವಿಷಯ. ಅದೇನದು ಸ್ವಲ್ಪ ಮೆಟ್ಲು ಗಿರಾಕಿ ಆಗ್ಬಿಟ್ಟಿದಾರಲ್ಲ ನೀವು, ಯಾಕೆ ಇವಾಗ ತಾನೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ, ಇನ್ಮೇಲೆ ನಾನು ಸಿದ್ದರಾಮಯ್ಯ ಹಳೆ ಸಿದ್ದರಾಮಯ್ಯ ಆಗಿರೋ ಉಳಿದಿರಲ್ಲ, ಇನ್ಮೇಲೆ ಬದಲಾಗ್ತೀನಿ ನಾನು, ನಾನು ಯಾವ ವಿರೋಧ ಪಕ್ಷದವ್ರನ್ನೂ ಕೂಡ ಕೇರ್ ಮಾಡಲ್ಲ, ನಾನು ಎಲ್ಲರನ್ನು ಹೋಗ್ಲಿ ಪಾಪ ಹೋಗ್ಲಿ ಪಾಪ ಅಂತ ಬಿಡ್ತಾ ಇದ್ದೆ ಇಷ್ಟು ದಿವಸ, ಇನ್ ಮುಂದೆ ಬಿಡಲ್ಲ ಅಂತ. ಸ್ವಾಮಿ ನಾನು ಮಾತು ಹೇಳ್ತೀನಿ, ಹೋಗ್ಲಿ ಪಾಪ ಅಂತ ಬಿಡೋದಕ್ಕೆ ಅದೇ ನಿಮ್ಮ ಅಪ್ಪನ ಮನೆ ಆಸ್ತಿ ಇತ್ತ ಸ್ವಾಮಿ? ಅಪ್ಪನ ಮನೆ ಆಸ್ತಿ ಅಂತ ಕೇಳಿದ್ರೆ ಬೇಜಾರಾಗ್ಬೇಡಿ, ಹೋಗ್ಲಿ ಇಂಗ್ಲೀಷಾಗಿ ಹೇಳ್ತೀನಿ, ನಿಮ್ ಡ್ಯಾಡಿ ಮನೆ ಆಸ್ತಿ ಇತ್ತ ಸ್ವಾಮಿ ಹೇಳಿ? ಹೋಗ್ಲಿ ಪಾಪ ಅಂತ ಬಿಟ್ಟಿದ್ದೆ ಅಂತಂದ್ರೆ ನಿಮ್ ಸ್ವಂತ ವಿಚಾರದಾಗ ಬಿಡಿ, ಸರ್ಕಾರದ ಅಧಿಪತಿ ನೀವು. ವಿರೋಧ ಪಕ್ಷದವರು ಏನಾದ್ರು ಕಳ್ತನ ಮಾಡಿದ್ರೆ, ಭ್ರಷ್ಟಾಚಾರ ಮಾಡಿದ್ರೆ, ಲಂಚ ಹೊಡೆದಿದ್ರೆ, ಅನ್ಯಾಯ ದಗಾಕೋರ್ತನ ಮಾಡಿದ್ರೆ, ಅತ್ಯಾಚಾರಗಳು ಮಾಡಿದ್ರೆ, ಭ್ರಷ್ಟಾಚಾರ ಮಾಡಿದ್ರೆ ಕಾನೂನು ಉಪಯೋಗಿಸಿ ಹೊಡೆದು ಜೈಲಿಗೆ ಹಾಕ್ಸಿ ಅವ್ರನ್ನ. ಅಯ್ಯೋ ಪಾಪ ಹೋಗ್ಲಿ ಪಾಪ ಅಂತ ಬಿಟ್ಟಿದ್ದಂತೆ, ಏನ್ ನಿಮ್ಮ ಮನೆ ಆಸ್ತಿ ತಿಂದಿದ್ಕೆ ಹೋಗ್ಲಿ ಪಾಪ ಅಂತ ಬಿಟ್ಕೊಳ್ರಿ. Karnataka ನ ಹಾಳು ಮಾಡಿದ್ರೆ ಹೋಗ್ಲಿ ಪಾಪ ಅಂತ ಬಿಡ್ತೀರ, ನಿಮ್ ಸ್ವಂತ ಆಸ್ತಿನ Karnataka? ಯಾಕಿಂದ ದರಿದ್ರ ಬುದ್ಧಿ ಕಲ್ತಿದ್ದೀರಾ ನೋಡಿ. ಇವಾಗ ದ್ವೇಷದ ರಾಜಕಾರಣ ಅಂದ್ರೂ ಚಿಂತೆ ಇಲ್ಲ, ಯಾರು ಏನ್ ಬೇಕಾದ್ರೂ ಅನ್ಕೊಳ್ಳಿ, ನಾನು ವಿರೋಧ ಪಕ್ಷದವ್ರನ್ನ ಬಿಡೋದಿಲ್ಲ. ಏನ್ ಹಿಟ್ಲರ ನೀವು? ಆ ಒಂದ್ ರಾಜ್ಯದ ಆಡಳಿತ ಹೆಂಗ್ ಮಾಡ್ಬೇಕು ಸ್ವಾಮಿ?
ಇಲ್ಲ ಬಿಡಿ, ನಾವು 28ನೇ ತಾರೀಕು ಫ್ರೀಡಂ ಪಾರ್ಕ್ ಮುಂದೆ ಪ್ರತಿಭಟನೆ ಮಾಡೋರೆ, ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅಂತ ಹೇಳೋರೆ. ನೀವು ತಿಪ್ಪರ್ಲಾಗ ಹಾಕಿದ್ರು ಕೂಡ ಈ ದಲಿತ ಸಮುದಾಯಕ್ಕೆ ನಾವು ಹಕ್ಕನ್ನ ಕೊಡ್ಸೋರೆ. ನಿಮ್ಮ ಜೊತೆಲಿ ನೀವು 1000 ಜನ ಇಟ್ಕೊಳ್ರಿ, ನಿಮ್ಮನ್ನು ಹೊಗಳ ಭಟ್ರನ್ನ 100 ಜನ ಇಟ್ಕೊಳ್ರಿ. ನೀವು ಒಬ್ಬೊಬ್ರಿಗೂ ಕೂಡ ಏನೇನ್ ಬಿಸ್ಕೆಟ್ ಹಾಕತ್ತಾರೋ ಹಾಕೊಳ್ರಿ, ನಿಮ್ ಪರವಾಗಿ ಎಷ್ಟು ಜನ ಕಿರ್ಚಾಡ್ತಾರೋ ಕಿರ್ಚಾಡ್ಸಿ. ಆದ್ರೆ ಇಡೀ ನಾಡಿನ ಜನ ನೋಡ್ತಾವ್ರೆ, ನೀವು ಮಾಡಿದ ಅನ್ಯಾಯ ಏನು ಅಂತ ಗೊತ್ತಾಗದೆ. 26,000 ಕೋಟಿ ರೂಪಾಯಿ ಅಂತಂದ್ರೆ ಹುಣಸೆ ಬೀಜ ಅಲ್ಲ ಸ್ವಾಮಿ ಸಾಹೇಬ್ರೆ, ಹುಣಸೆ ಬೀಜ ಅಲ್ಲ 26,000 ಕೋಟಿ. ಆ 26,000 ಕೋಟಿ ಕಳ್ತನ ಮಾಡ್ತಾ ಇದ್ರಲ್ಲ, ಅದ್ರ ಪ್ರತಿಫಲ ಏನು? ಆ ನಮ್ಮ ಸಮುದಾಯದ ತಾಯಂದ್ರ ಶಾಪ ಏನು? ನಮ್ಮ ಹೆಣ್ಮಕ್ಳ ಕಣ್ಣೀರೇನು? ನಿಮ್ಮನ್ನು ಕಾಡದೇ ಇರಲ್ಲ. ನೋಡೋಣ. ನಮಸ್ಕಾರ. ಆಯ್ತು, ನೀವೇನಿಡೋದು ನಾನೇ ಇಟ್ಬಿಡ್ತೀನಿ ಬಿಡಿ ಸ್ವಾಮಿ, ನಾನೇ ಇಟ್ಬಿಡ್ತೀನಿ. ಹೌದು, ನಮ್ಗೆ ದುರಾಂಕಾರ ಜಾಸ್ತಿ, ಸಿಕ್ಕಾಪಟ್ಟೆ ಮಾತಾಡ್ತೀವಿ, ನಾವ್ ಯಾರಿಗೂ ಮರ್ಯಾದೆ ಕೊಡಲ್ಲ. ಹೌದು, ನಮ್ಮ ಹಸುವು ಹಂಗದೆ. ನೀವು ತುಂಬ ದೊಡ್ಡದಾರ ಹೊಟ್ಟೆರಲ್ಲ, ನೀವು ಗೌರವದಿಂದ ಮಾತಾಡಿ. ನೀವೆಲ್ಲರೂ ಗೌರವದಿಂದ ಮಾತಾಡ್ತಾರ, ಬಗಾಯೋ ಬರಲೋ ಓಯ್ ಉಯ್ ಅಂತಿರಲ್ಲ. ಹೌದೋ ಹುಲಿಯ ಸಿದ್ದಣ್ಣ, ದಲಿತರ ಕಾಸು ತಿಂತಣ್ಣ, ಡೋಂಗಿ ರಾಮಣ್ಣ, ಫೋನು ಇಕ್ಕಣ್ಣ. ನಮಸ್ಕಾರ. ಎಲ್ಲ ದೇವಾ, ನಾವೆಲ್ರಿಗೂ ಒಂದೇ ಕಣ್ಲೈ, ನಿನಗೂ ಅಷ್ಟೇ, ನಿಮ್ ಬಾಸ್ಗೂ ಅಷ್ಟೇ. ನಡೆ ಆಚೆಗೆ, ಚುಮ್ಮಂದ್ರ ಗಾಳಿ ಹಾಕ್ಬಿಡ್ತೀನಿ ಇವಾಗ ನಾನು ಮಗಂತ ತಂದು. ಹೋಗ್ ನೀನ್ ನಮ್ಮ ಇಲ್ಲಿ ಕೂತಿದ್ರು ಇವ್ರು ಕಾಡೋದು ತಪ್ಪಲ್ಲ, ನಾನು ಇಲ್ಲಿಂದ ನೋಡ್ತೀನಿ.